ನೋಡಿ, ಈ ವಿಧಾನಸೌಧ ಮುಂಭಾಗ ಸಮಾರಂಭ ನಡೆಯುವಾಗೆಲ್ಲ ಮಳೆ ಬರುತ್ತೆ. ನಮ್ಮ ಅಣ್ಣವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಾಗೂ ಮಳೆ ಬಂತು. ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಸಹ ಕರ್ನಾಟಕ ರತ್ನ ಬಿರುದು ಕೊಡುವಾಗ ಮಳೆ ಬಂತು. ಅದೇ ರೀತಿ ಈಗ RCB ಗೆಲುವು ಬಂದಿದೆ. ಈ ಸಂದರ್ಭದಲ್ಲಿ ಬೆಂಗಳೂರಲ್ಲಿ ಮಳೆ ಬಂದಿದೆ, ಶುಭ ಶಕುನ. ಆದರೆ ಕೆಲವು ನೋವಿನ ಸಂಗತಿನೂ ನೋಡಬೇಕಾಗಿದೆ. ನಮಸ್ಕಾರ, ಇದು Suddigara ಸತ್ಯದ ಕೂಗು. RCBಗೆ ಭಾರಿ ಗೆಲುವು. ಇಂದು ವಿಧಾನಸೌಧ ಮುಂಭಾಗ RCB ತಂಡಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸನ್ಮಾನಿಸಿದರು. ವಿರಾಟ್ ಕೊಹ್ಲಿ ಹಾಗೂ ಎಲ್ಲ ಪಂದ್ಯದ ಆಟಗಾರನೆಲ್ಲ ಸನ್ಮಾನಿಸಿದರು. ಹೀಗಿರುವಲ್ಲಿ ವಿಧಾನಸೌಧ ಮುಂಭಾಗ RCB ಅಭಿಮಾನಿಗಳು, ಲಕ್ಷಾಂತರ ಅಭಿಮಾನಿಗಳು ಜಮಾಯಿಸಿದ್ರು. ಆದರೆ ಸರ್ಕಾರ ಮುಂಜಾಗ್ರತಾ ಕ್ರಮ ವಹಿಸಿಲ್ಲ ಅಂತ ಕಾಣುತ್ತೆ. ಕೆಲವು ಸಾವು ನೋವು ಉಂಟಾಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸುಮಾರು RCB ಅಭಿಮಾನಿಗಳು ಸಾವನ್ನಪ್ಪಿದ್ದಾರೆ ಅಂತ ತಿಳಿದು ಬಂದಿದೆ ಹಾಗೂ ಗಾಯಗೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಈ ಸಾವು ನೋವು ಉಂಟಾಗುವ ಸಂದರ್ಭದಲ್ಲಿ ಆಂಬುಲೆನ್ಸ್ ವ್ಯವಸ್ಥೆ ಇರಲಿಲ್ಲ ಅಂತ ತಿಳಿದು ಬಂದಿದೆ. ಸರ್ಕಾರ ಇದ್ರ ಬಗ್ಗೆ ಮೊದಲೇ ಎಚ್ಚರಿಕೆ ವಹಿಸ್ಕೋಬೇಕಿತ್ತು. ಇದು ಬೇಜವಾಬ್ದಾರಿ ಅನ್ಸುತ್ತೆ. ಯಾಕಂದ್ರೆ RCB ಗೆದ್ದಿರೋದು ಇಡೀ ಕರ್ನಾಟಕ ಜನತೆ ತುಂಬಾ ಖುಷಿಯಲ್ಲಿದ್ದಾರೆ. ಈ ಸಂತೋಷ ಕೂಟದಲ್ಲಿ ಇಂಥ ಅನಾಹುತ ಬೇಕಿತ್ತ? ಸರ್ಕಾರ ಮುಂಜಾಗ್ರತಾ ಕ್ರಮವಾಗಿ ಕ್ರಮ ವಹಿಸ್ಬೇಕಿತ್ತು. ನೋಡಿ, ಈಗ ಖುಷಿಯಲ್ಲಿ ದುಃಖ ಆಗಿದೆ. RCB ತಂಡ ಗೆದ್ದಿರೋದು ಒಂದು ಕಡೆ ಇದ್ರೆ ಸಾವು ಆಗಿದೆ. ಇದು ತುಂಬಾ ಬೇಸರದ ಸಂಗತಿ ಅಂತ ತಿಳಿಸ್ತಾ ಇದ್ದೀವಿ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.